ಈಗ ತಾನೇ ಒಂದು ಸಾಂಗ್ ಕೇಳ್ತಾ ಇದ್ದೆ, ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಹೂ ಬಿಡುವ ಗಿಡ ಮರಕ್ಕೆ ವಾಸ್ತು ಎಲ್ಲಿ ಅಂತ. ಅಂದರೆ ಬಹಳಷ್ಟು ಗಿಡ ಮರಗಳನ್ನ ನಾವು ಬೆಳೆಸೋದೇ ಇಲ್ಲ, ಅದು ತಾನಾಗಿಯೇ ಹುಟ್ಕೊಳ್ತವೆ, ತಾನಾಗಿಯೇ ಬೆಳಿತಾನೆ ಇರ್ತವೆ. ಅದೆಂತಹದೇ ಗುಡುಗು ಸಿಡ್ಲು ಮಳೆ ಗಾಳಿ ಬರಲಿ, ಅದು ಬೆಳಿತಾನೆ ಹೋಗ್ತಾ ಇರ್ತದೆ. ಅದೇ ಮನುಷ್ಯ ಸ್ವಲ್ಪ ಏನಾದರೂ ತೊಂದರೆ ಆಯಿತು ಅಂದಾಗ ಎಲ್ಲಿ ವಾಸ್ತು ಸರಿ ಇಲ್ಲ ಅಂತ ಹುಡುಕ ಹುಡುಕಾಡೋಕೆ ಶುರು ಮಾಡ್ತಾನೆ. ಅದು ಅವನ ಮನೆ ಇರ್ಬೋದು, ಅವ್ನು ಮಾಡೋ ಕೆಲಸ ಜಾಗ ಇರ್ಬೋದು, ಅಥವಾ ಇನ್ನೆಲ್ಲೇ ಆಗಿರ್ಬೋದು. ಅದರಲ್ಲಿ ಇನ್ನೊಂದು ಲೈನ್ ಬರುತ್ತೆ, ಅಮ್ಮ ಹಚ್ಚಿದ ಒಲೆಗೂ ವಾಸ್ತು ಬೇಕೆ ಅಂತ. ನನ್ನ ಫೇವ್ರೇಟ್ ಲೈನ್ ಅದು. ಅಂದರೆ ಮನಸ್ಸಿನ ವಾಸ್ತು ಸರಿ ಇದ್ರೆ ಸಾಕು, ಮನೆಯ ವಾಸ್ತುವಿನ ಅಗತ್ಯ ಇರುವುದಿಲ್ಲ. ಎಲ್ಲಿ ಮನಸ್ಸಿನ ವಾಸ್ತುಗಳು ಸರಿ ಇರಲ್ವೋ ಅಲ್ಲಿ ಮನೆಯ ವಾಸ್ತುವನ್ನು ಅದೆಷ್ಟೇ ಸರಿ ಮಾಡಿದ್ರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆದ್ರಿಂದ ಮನಸ್ಸಿನ ವಾಸ್ತುಗಳ ಮೇಲೆ ಗಮನ ಇರಲಿ, ಮನೆಯ ವಾಸ್ತುವಿನ ಮೇಲೆ ಅಲ್ಲ.
Manadangalada Snehithe, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ ಮತ್ತು ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಖತರ್ರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ.